ಸೌದತ್ತಿ ಪೊಲೀಸ್ ಠಾಣೆಗೆ ನಮ್ಮ ಹಳ್ಳಿಗಳನ್ನ ಸೇರಿಸಿ, ಆದ್ರೆ ಯರಗಟ್ಟಿಗೆ ಬೇಡ ಅಂತ ಸಾರ್ವಜನಿಕರಿಂದ ಆಕ್ರೋಶ. ಸವದತ್ತಿ ಸಿಪಿಐ ಅವರಿಗೆ ಮನವಿ. ಹೌದು ವೀಕ್ಷಕರೇ, ಸವದತ್ತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿದ್ದ ತೆಗ್ಗಿಹಾಳ, ಜಕಬಾಳ, ಕೀಟದಾಳ, ಅರಟಗಲ್ಲು, ಬಸರ್ಗಿ ಈ ಊರುಗಳನ್ನ ಹೊಸದಾಗಿ ತಾಲೂಕು ಘೋಷಣೆಯಾದ ಯರಗಟ್ಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಸೇರಿಸುವುದು ಬೇಡ, ನಮಗೆ ಸವದತ್ತಿ ಹತ್ತಿರವಾಗುತ್ತೆ, ನಮಗೆ ಇದೇ ಸ್ಟೇಷನ್ ಇರಲಿ, ಪ್ರತಿಯೊಂದು ಆಫೀಸುಗಳು ಸವದತ್ತಿಯಲ್ಲಿ ಇದ್ದಾವೆ, ಹೀಗಾಗಿ ನಮಗೆ ಇಲ್ಲೇ ಅನುಕೂಲತೆ ಆಗುತ್ತದೆ, ಯರಗಟ್ಟಿಗೆ ವರ್ಗಾಯಿಸೋದು ಬೇಡ ಎಂದು ಮಾನ್ಯ ಸವದತ್ತಿ ತಹಸೀಲ್ದಾರ್ ಹೆಗ್ಗನ್ನವರ್ ಹಾಗೂ ಡಿವೈಎಸ್ಪಿ ಚಿದಂಬರ್ ಮಡಿವಾಳರ್, ಸಿಪಿಐ ಧರ್ಮಟ್ಟಿ ಇವರೆಲ್ಲರಿಗೂ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತೆಗ್ಗಿಹಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹನುಮಂತ ಸಿಂಗಣ್ಣವರ್ ಹಾಗೂ ಯಲ್ಲಪ್ಪ, ಅಡಿವೆಪ್ಪ, ಮಲ್ಲಿಕಾರ್ಜುನ ಹಾಗೂ ತೆಗ್ಗಿಹಾಳ ಗ್ರಾಮದ ಮುಖಂಡರು, ಹಿರಿಯರು ಉಪಸ್ಥಿತರಿದ್ದರು. ಮತ್ತು ಜಕಬಾಳ ಗ್ರಾಮದ ಹಿರಿಯರಾದ ಮಹಾರಾಜರು ಮತ್ತು ಮಾರುತಿ ಬಸಳಿಗುಂದಿ, ಮಾದೇವ್ ಹಾಡ್ಕರ್, ಅಪ್ಪಣ್ಣ ಮೇಟಿ, ಹೂಗಾರ್, ಬಿತ್ತಿ, ನಾಯ್ಕರ್ ಹಾಗೂ ಗ್ರಾಮದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ಮತ್ತು ಕಿಟದಾಳ ಗ್ರಾಮದ ಹಿರಿಯರಾದ ಬಿಆರ್ ಸಾಲಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ದುರ್ಗಪ್ಪ ದೊಡಮಣಿ, ಗ್ರಾಮದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ಅರಟಗಲ್ಲ ಗ್ರಾಮದ ಹಿರಿಯರಾದ ಸುರೇಶ್ ನಾಯ್ಕರ್, ಮಾರುತಿ ಕುರುಬರ್, ಮಲ್ಲಿಕಾರ್ಜುನ ತಂಗೋಜಿ, ಮಂಜನಗೌಡ ಪಾಟೀಲ್, ರವಿ ಹಿರೇಮಠ್, ಭೀಮ್ಶಿ ಹಡ್ಪದ್ ಹಾಗೂ ಅರಟಗಲ್ಲ ಗ್ರಾಮದ ಯುವಕರು, ಮುಖಂಡರು ಉಪಸ್ಥಿತರಿದ್ದರು. ಇನ್ನು ಬಸರಿಗೆ ಗ್ರಾಮದ ಹಿರಿಯರಾದ ಭೀಮಪ್ಪ ಜೋಗಿ, ಸತ್ಯಪ್ಪ ಕಡ್ಕೋಳ್, ಫಕೀರ್ಗೌಡ ಪಾಟೀಲ್, ಮುಸನಾಯಕ್ ನಾಯ್ಕರ್, ರಾಯಪ್ಪ ಕೊರಕೊಪ್ಪ, ಯಲ್ಲಪ್ಪ ಕೀಲಿ, ಬಸವರಾಜ್ ಸವಟ್ಗಿ ಹಾಗೂ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ವರದಿ ಸುನೀಲ್ ಎಸ್ ತೆಗ್ಗಿನಮನಿ, Times 24X7, ಬೆಳಗಾವಿ.
ಸವದತ್ತಿ ತಾಲೂಕಿಗೆ ಒಳಪಡ್ತಕ್ಕಂಥ ತೆಗ್ಗಿಹಾಳ, ಜಕಬಾಳ, ಕೆಟ್ಟದಾಳ, ಅರಟಗಳ ಮತ್ತು ಇನಾಮ್ ಬಸರ್ಗಿ ಗ್ರಾಮದ ಗ್ರಾಮಸ್ಥರು ಹಾಗೂ ಎಲ್ಲ ಹಿರಿಯರು ಸೇರಿಕೊಂಡು ಮಾನ್ಯ DSP ಸಾಹೇಬರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಮನವಿ ಏನಪ್ಪಾ ಅಂತಂತಂದ್ರೆ, ಹೊಸದಾಗಿ ಯರಗಟ್ಟಿ ತಾಲೂಕು ಘೋಷಣೆಯಾಗಿ ಯರಗಟ್ಟಿ ತಾಲೂಕಿನಲ್ಲಿ ಪೊಲೀಸ್ ಸ್ಟೇಷನ್ ಘೋಷಣೆಯಾಗಿದೆ. ಆ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಸೌದತ್ತಿ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ತೆಗ್ಗಿಹಾಳ, ಜಕಬಾಳ, ಕಿಟ್ಟದಾಳ, ಅರಟಗಲ್ ಮತ್ತು ಇನಾಮ್ ಬಸರ್ಗಿ ಈ ಐದು ಗ್ರಾಮಗಳು ಹೊಸದಾಗಿ ಆದಂಥ ಯರಗಟ್ಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಸೇರ್ಪಡೆ ಮಾಡಿದ್ದಾರೆ. ಆದರೆ ಗ್ರಾಮಸ್ಥರು ಮತ್ತು ಎಲ್ಲ ಹಿರಿಯರು, ಯುವಕರು ಈ ಒಂದು ಆದೇಶಕ್ಕೆ ವಿರುದ್ಧವಾಗಿ ನಾವು ಯಥಾಸ್ಥಿತಿ ಸೌದತ್ತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮತ್ತು ಸೌದತ್ತಿ ತಾಲೂಕಿನ ವ್ಯಾಪ್ತಿಯಲ್ಲಿ ನಾವು ಇರಲಿಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ನಾವು ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ, ಮಾನ್ಯ ತಹಶೀಲ್ದಾರ್ ಅವರ ಕೆಲಸ ಕಾರ್ಯಗಳಿಗೆ ನಾವು ಈಗಾಗಲೇ ಸೌದತ್ತಿ ಪಟ್ಟಣಕ್ಕೆ ಸುಮಾರು ವರ್ಷಗಳಿಂದ ಒಡನಾಟವನ್ನು ಹೊಂದಿರುವುದರಿಂದ ನಮಗೆ ನಾವು ಇದೇ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮುಂದುವರಿಲಿಕ್ಕೆ ನಾವೆಲ್ಲರೂ ಗ್ರಾಮಸ್ಥರು, ಯುವಕರು ಇಚ್ಛೆ ಪಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಒಂದು ಅಭಿಪ್ರಾಯವನ್ನ ಪಟ್ಟು ಇವತ್ತು ಮಾನ್ಯ DSP ಸಾಹೇಬರಿಗೆ ಹಾಗೂ CPI ಸಾಹೇಬರಿಗೆ ಒಂದು ಮನವಿಯನ್ನು ಮಾಡುವುದರ ಮೂಲಕ ಈ ಒಂದು ಮನವಿ ಸರ್ಕಾರಕ್ಕೆ ಮುಟ್ಟಿ ಸರ್ಕಾರ ಮಾಡಿದಂಥ ಆದೇಶವನ್ನ ಬದಲು ಮಾಡಿ ಈಗಾಗಲೇ ಏನು ತೆಗ್ಗಿಹಾಳ, ಜಕಬಾಳ, ಕಿಟ್ಟದಾಳ, ಅರಟಗಲ್, ಇನಾಮ್ ಬಸರ್ಗಿ ಈ ಗ್ರಾಮಗಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಸೌದತ್ತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಮುಂದುವರಿಬೇಕಂತ ಹೇಳಿ ಎಲ್ಲರೂ ಮನವಿಯನ್ನು ಮಾಡ್ತಾ ಇದ್ದಾರೆ.
ತೆಗ್ಗಿಹಾಳ, ಜಗಬಾಳ, ಕಿಡದಾಳ ಮತ್ತು ಅರಟಗಲ್, ಬಸರ್ಗಿ ಈ ನಾಲ್ಕು ಗ್ರಾಮಗಳ ಎಲ್ಲ ಹಿರಿಯರು, ಯುವಕರೆಲ್ಲ ಬಂದಿದ್ದೀರಿ. ಯರಗಟ್ಟಿ ಹೊಸ ಪೊಲೀಸ್ ಸ್ಟೇಷನ್ ಅಂತ ಸರ್ಕಾರದ ಆದೇಶ ಆಗಿದೆ, ಬಂದಿದ್ದೀರಿ. ಈಗ ನೀವೇನು ಸವದತ್ತಿ ಪೊಲೀಸ್ ಸ್ಟೇಷನ್ಗೆ ನಮ್ಮ ಹಳ್ಳಿಗಳು ಇಲ್ಲೇ ಮುಂದುವರಿಲಿ ಅಂತ ನೀವೇನು ಇವತ್ತಿನ ದಿವಸ ಇವತ್ತು ಅರ್ಜಿ ಕೊಟ್ಟಿದ್ದೀರಿ. ಇದನ್ನು ನಮ್ಮ ಮೇಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ಕಳಿಸಿಕೊಡುವ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ.